ಆ ಕೋಟಿಗಾನಹಳ್ಳಿ ರಾಮಯ್ಯ ಸರ್ಗೆ ನಾನು ತುಂಬ ಚಿರಋಣಿಯಾಗಿರ್ತೀನಿ. ಜೊತೆಯಲ್ಲಿ ಬರುವ ಬಂದಿರುವಂಥ ಎಲ್ಲ ಚಿಂತಕರಾಗ್ಬೋದು, ಎಲ್ಲ ಈಗ ನನಗೆ ಯಾರು ಪತ್ರ ಮುಖೇನ ಫೇಸ್ಬುಕ್ಕಲ್ಲಿ ಬರೀತಾ ಇದ್ದಾರೆ ಅವ್ರಿಗೆಲ್ಲ ನಾನು ಬೆಲೆ ಕಟ್ಟೋಕ್ಕಾಗಲ್ಲ. ಯಾಕೆಂದರೆ ನನ್ನ ಕೂಗಲ್ಲಿ ಅವ್ರದ್ದು ಒಂದು ಕೂಗಿದೆ ಅನ್ನೋ ಒಂದು ಆ ಖುಷಿ ಮತ್ತು ಇನ್ನೂ ದಮ್ಮು ಜಾಸ್ತಿ ಆಗುತ್ತೆ, ಅದಕ್ಕೆ ಶಕ್ತಿ ಜಾಸ್ತಿ ಆಗುತ್ತೆ. ಆ ಆ ನಿಟ್ಟಿನಲ್ಲಿ ಎಲ್ಲರೂ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ರು.
ಅವತ್ತು ಮತ್ತೆ ಮಾತಾಡ್ತಾ ಒಬ್ರು ಹೇಳಿದ್ರು ಫ್ಯೂಡಲಿಸಮ್ ಬಗ್ಗೆ.
ಹಾಂ
ಆಗ ಅಣ್ಣವರು ಒಂದು ಸಂಪಾದಿಗೆ ಸಾಲ ಒಂದು ವಿಡಿಯೋ ಕೂಡ ವೈರಲ್ ಆಗಿದೆ.
ಹೌದು, ನಾನು ಗೊತ್ತಿಲ್ಲ, ಗಾಂಧಿನಗರದಲ್ಲಿ ಕೆಲವರು ಪಾಪ ಬಂಡವಾಳ ಊರೋದಕ್ಕೆ ಹಿಂದೆ ಮುಂದೆ ನೋಡ್ಬೋದು. ಅಂದರೆ ಕೆಲವು ಸಮುದಾಯದ ಪಿಕ್ಚರ್ ಮಾಡಿದ್ರೆ ಓಡಲ್ಲ, ಅದು ಮುಂದೆ ಬರಲ್ಲ, ನಮ್ಮ ಬಂಡವಾಳ ನಾಶ ಆಗತ್ತೆ ಅನ್ಬೋದು. ಆದರೆ ಪರವಾಗಿಲ್ಲ, ನಾನೇ ಬಂಡವಾಳ ಹಾಕಿ ಒಂದು ಎಲ್ಲ ಸಮುದಾಯಗಳ ನೊಂದಂಥ ಎಲ್ಲ ಸಮುದಾಯಗಳ ಪಾತ್ರ ನಾನು ಮಾಡೇ ಮಾಡ್ತೀನಿ, ಬಿಡಲ್ಲ. ನಿಮಗೆ ಲಾಭ ಬರಲ್ಲ, ಅದರಿಂದ ಆದಾಯ ಇಲ್ಲ, ಅದಕ್ಕೆ ನಾನು ಹಾಕೋದು ವೇಸ್ಟು ಅಂತ ನೀವು ಯಾರ್ಯಾರ್ದೋ ಮಾತು ಕೇಳಿಕೊಂಡು ರಾತ್ರಿ ಹೊತ್ತು ತಲೆ ಕೆಡಿಸ್ಕೊಂಡು ಕುತ್ಕೊಳ್ಳೋಕ್ಕಿಂತ ನಾವು ಹಗಲೊತ್ತು ಅದಕ್ಕೆ ಕೆಲಸ ಮಾಡ್ತೀನಿ. ಎಲ್ಲ ಸಮುದಾಯಗಳ ಪಾತ್ರಗಳನ್ನು ನಾನು ಬದುಕಿರೋವರೆಗೂ ಮಾಡ್ತೀನಿ. ಅದನ್ನು ಎತ್ತು ತೋರಿಸೋದು ನನ್ನ ಜವಾಬ್ದಾರಿ. ಬಾಬಾ ಸಾಹೇಬರ ಏನು ಒಂದು ಹೋರಾಟ ಇದೆ, ಅದರಲ್ಲಿ ನಾನು ಕೂಡ ಜೊತೆಲಿ ನಿಂತ್ಕೋತೀನಿ. ನಾನೊಬ್ಬ ಅನುಯಾಯಿಯಾಗಿ. ಎಲ್ಲರೂ ಸಿನಿಮಾ ನೋಡೋಕ್ಕೆ ಈಗ ಶುರು ಮಾಡಿದ್ದಾರೆ. ಕಳೆದ ವಾರದಲ್ಲಿ ಒಂದು ಸ್ವಲ್ಪ ಎಲ್ಲ ಇದಾಗಿರೋದ್ರಿಂದ ಎಲ್ಲ ಬ್ಯುಸಿ ಆಗಿದ್ರು. ಈಗೆಲ್ಲ ಒಬ್ಬೊಬ್ಬರೇ ನೋಡೋಕ್ಕೆ ಶುರು ಮಾಡಿದ್ದಾರೆ. ಶುರು ಮಾಡಿ ನಮಗೆಲ್ಲ ವೀಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ. ಮೊನ್ನೆ ವಿನಯ್ ರಾಜ್ಕುಮಾರ್ ನೋಡಿದ್ದಾರೆ, ನಾಳೆ ಶಿವಣ್ಣ ಅವ್ರು ನೋಡ್ತಾ ಇದ್ದಾರೆ. ಶಿವಣ್ಣ ನೋಡಿದ್ಮೇಲೆ ನನಗಿನ್ನೇನು ನನಗಿನ್ನೇನು ಆಶೀರ್ವಾದ ಬೇಡ ಅನಿಸುತ್ತೆ. ಜೊತೆಯಲ್ಲಿ ಶರಣ್ ಸರ್ ನೋಡಿದ್ದಾರೆ, ನಮ್ಮ ಶರಣ್ ಅವರು. ಅದು ಬಿಟ್ಟು ನಮ್ಮ ನೀನಾಸಂ ಸತೀಶ್ ಈಗ ಮಾಡಿದರು, ಮೋಸ್ಟ್ಲಿ ಧನಂಜಯ ನೋಡ್ತಾರೆ. ಈ ಥರ ಎಲ್ಲರೂ ಎಲ್ಲರೂ ನನಗೆ ನನಗೆ ಸಾಕು, ನನ್ನ ನನ್ನವರು ಅಂತ ಇರೋರು ನೋಡಿದ್ರೆ ಸಾಕು ನನಗೆ.
ಸರ್, ಸಿ ಎಂ ಭೇಟಿ ಮಾಡ್ಕೊಂಡ್ ಬಂದ್ರಿ ಸರ್.
ಹಾಂ, ಸಿ ಎಮ್ ಅವ್ರನ್ನ ಭೇಟಿ ಮಾಡಿ ಅವರು ಸಿನಿಮಾ ನೋಡೋಕ್ಕೆ ಅವರು ಇರೋ ಬ್ಯುಸಿ ಶೆಡ್ಯೂಲಲ್ಲಿ ಒಂದು ಒಂದು ಶೆಡ್ಯೂಲ್ ಹಾಕ್ಕೋತಾ ಇದ್ದಾರೆ. ಅವರು ಬಂದು ಸಿನಿಮಾ ನೋಡ್ತಾರೆ. ಮಾನ್ಯ ಇನ್ನೊಬ್ಬ ಮಂತ್ರಿಗಳು ಸಹ ಅವರು ಕೂಡ, ಮುನಿಯಪ್ಪನವರು ಬಂದು ಸಿನಿಮಾ ನೋಡ್ತಾರೆ.
ಮಹಾದೇವ್.
ಮಹಾದೇವಪ್ಪನವರು ಕೂಡ ತುಂಬ ಸಂತೋಷ ಪಟ್ಟರು ಈ ವಿಷಯ ಕೇಳಿ. ಏಯ್, ಅದನ್ನ ಬಗ್ಗೆ ನಾವು ನಿಂತ್ಕೋತೀವಿ ಜೊತೆಯಲ್ಲಿ, ನಾನು ಶೋ ನೋಡ್ತೀನಿ ಅಂತ. ಇದಕ್ಕಿಂತ ದೊಡ್ಡ ಆಶೀರ್ವಾದ ಬೇಡ. ಈಗ ಮಾವಳ್ಳಿ ಶಂಕರಣ್ಣ ಮತ್ತು ನಮ್ಮ ಅಧ್ಯಾಯ ಸರ್ ಎಲ್ಲ ಕೂತ್ಕೊಂಡು ಸರ್ಕಾರಕ್ಕೆ ಹಂಡ್ರೆಡ್ ಪರ್ಸೆಂಟ್ ರಿಯಾಯಿತಿಯ ಒಂದು ಪತ್ರನ ಪ ಪತ್ರನ ಕೊಡಬೇಕು ಅಂತ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಇನ್ನೇನು ಸಂತೋಷ ಬೇಕು ನನಗೆ?
ಸಿ ಎಂ ಏನಾದ್ರು ಮಾತಾಡಿದ್ರು ಸರ್, ಯಾಕಂದ್ರೆ ದೇವರಾಜ ಅರಸು ಅವರ ಆಸ್ತಿ ಆಗುತ್ತೆ ಅಂತ ಚಿತ್ರಕ್ಕೆ
ಹೌದು, ಈಗ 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 ಈ ಲ್ಯಾಂಡ್ ಲಾರ್ಡ್ ಪದ್ಧತಿಯಿಂದ ಏನೇನು ನೊಂದಿದ್ರು ಅದ್ರ ಬಗ್ಗೆ ಅವರು ನನಗೆ ಹೇಳಿದ್ರು. ನಾವೆಲ್ಲ ನೋಡಿದ್ದೀವಿ, ತುಂಬ ಅನುಭವಿಸಿ ಬಂದಿದ್ದಕ್ಕೆ ಇವತ್ತು ಇಷ್ಟು ಗಟ್ಟಿ ನಿಲುವು ತೊಗೊಂಡು ನಾವು ಮಾತಾಡ್ತಾ ಇರೋದು ಅಂತ. ಅದಕ್ಕೆ ಕೂಡ ಅವರು ಯಾವಾಗಲೂ ಎಲ್ಲ ಎಲ್ಲ ಶೋಷಿತ ವರ್ಗಗಳ ಪರವಾಗಿ ನಿಂತು ಇವತ್ತು ಮುಖ್ಯಮಂತ್ರಿ ಸ್ಥಾನದಲ್ಲಿರೋದಕ್ಕೆ ನಿಜವಾಗ್ಲೂ ಗ್ರೇಟ್ ಅನಿಸುತ್ತೆ ನನಗೆ.
ತೆರಿಗೆ ವಿನಾಯಿತಿ ಆಗ್ಬೋದಾ ಸರ್ ಅಂತ.
ತೆರಿಗೆ ವಿನಾಯಿತಿಯ ಪತ್ರವನ್ನು ನಾವಂತೂ ಕೊಟ್ಟೇ ಕೊಡ್ತೀವಿ. ಮಾಡೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟಿರೋದು. ಯಾಕೆಂದರೆ ಸರ್ಕಾರ ಇವತ್ತು ಈ ಥರ ಒಂದು ಕತೆ ಎಲ್ಲ ಕಡೆ ಅಂದರೆ ಅಭಿಪ್ರಾಯಗಳಂದರೆ ಪ್ರಾಮಾಣಿಕ ಅಭಿಪ್ರಾಯಗಳನ್ನು ಫೇಸ್ಬುಕ್ ಮೂಲಕ ತಿಳಿಸಿದಾಗ ಸರ್ಕಾರ ಅದ್ರ ಕಡೆ ಗಮನ ಕೊಟ್ಟು ಒಂದು ರಿಯಾಯಿತಿ ಕೊಡೋದು, ಮತ್ತು ಇನ್ನೊಂದು ಸರ್ಕಾರದಿಂದ ಒಂದು ನೋಟಿಸ್ ಜಾರಿ ಮಾಡಲಿ ಅನ್ನೋ ನನ್ನ ಆಸೆ ಇದೆ. ಏನಂದರೆ ಎಲ್ಲರೂ ಇಂಥ ಒಂದು ಒಳ್ಳೆಯ ಸಿನಿಮಾ ನೋಡಿ ಅಂತ.